ಅಲ್ಲ ಭೂಮಿ, ನಿನ್ಗೇನೇ ತೊಂದರೆ ಆಯ್ತು ಅಂದ್ರೂ ನನಗೆ ಹೇಳ್ಬೇಕು ಅಂತ ಹೇಳಿಲ್ವಾ ನಿಂಗೆ?
ಏನಾಯ್ತು ಸಾಹೇಬ್ರೆ?
ಅಲ್ಲ, ಬೆಳಿಗ್ಗೆಯಿಂದ ಹಸ್ಕೊಂಡಿದ್ಯಾ, ಯಾಕೆ ನೀನ್ ಈ ಥರ ಎಲ್ಲ ರಿಸ್ಕ್ ತಗೊಂತಿದ್ಯಾ? ನೋಡು, ನಿನ್ನ ನಾನು ಕರ್ಕೊಂಬಂದಿದ್ದು ನನಗೆ ಸಹಾಯ ಮಾಡ್ಲಿ ಅಂತ, ನನಗೆ ತ್ಯಾಗ ಮಾಡ್ಲಿ ಒದ್ದಾಡ್ಲಿ ಅಂತಲ್ಲ. ನಿನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಇವ್ರು ರಾಮಾಯಣನ ತಡ್ಕೊಳಕ್ಕಾಗದೆ ಮನೆಯಲ್ಲಿ ವರ್ಲ್ಡ್ ವಾರ್ ಮಾಡಿರೋರು. ನೀನೇನ್ ಭೂಮಿ ನೀನು? ಛೇ, ಅದ್ಯಾರೋ ಇದಾರಲ್ಲ, ಹಾ ಪಂಡ್ರಿ ಬಾಯಿ ಸಕ್ಕು ಬಾಯಿ ತರ ತಡ್ಕೋತಿದ್ಯಾ ಎಲ್ಲಾನು. ಇನ್ಮೇಲೆ ಏನೇ ಸಮಸ್ಯೆ ಇದ್ರು ನನ್ನ ಹತ್ರ ಹೇಳ್ಕೊ,
ಈಗ ಹೇಳ್ಕೊಳ್ಳ ಸಾಹೇಬ್ರೆ?
ದಯವಿಟ್ಟು ಹೇಳು.
ನೋಡಿ, ನೀವು ನನಗೆ ಸಹಾಯ ಮಾಡಬೇಕು.
ಅದೇನು ಅಂತ ಹೇಳು, ಏನೇ ಇದ್ರೂ ಮಾಡ್ತೀನಿ.
ನೋಡಿ, ನನ್ ನಿದ್ರೆ ತಡಿಯಕ್ಕಾಗ್ತಿಲ್ಲ, ನಂಗೆ ಸ್ವಲ್ಪ ಆಸ್ ಕೊಡ್ತೀರಾ?
ಅಷ್ಟೇ ತಾನೇ? ಏ, ಏನಾಯ್ತು ಇಷ್ಟು ಬೇಗ ಈ ಲೆವೆಲ್ಗೆ ನಿದ್ದೆನಾ? ಏಯ್ ಭೂಮಿ, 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 ಇಷ್ಟು ಬೇಗ ನಿದ್ದೆ ಮಾಡ್ಬಿಟ್ಲ ಅವಳು. ಏಯ್ ಭೂಮಿ, ಇದೇನು ಇಷ್ಟು ಸಡನ್ನಾಗಿ ಮಲ್ಕೊಂಡ್ಬಿಟ್ಲು? ಅಮ್ಮನ್ ಕರೆದ್ರೆ ಹೆಲ್ಪ್ ಆಗ್ಬೋದು.
ಅಜ್ಜಿ ಭೂಮಿಗೋಸ್ಕರ ಹಾಲ್ ಕಾಯಿಸಿಟ್ಟಿದ್ದಾರೆ. ಆ ಹಾಲ್ನ ಭೂಮಿ ಕುಡಿದ್ರೆ ಅಜ್ಜಿ ಮನ್ಸಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ.
ಅಜ್ಜಿ ಇವಳಿಗೆ ಹಾಲು ರೆಡಿ ಮಾಡಿದ್ರು ಅಂದಾಗಲೇ ನನಗೆ ಅನುಮಾನ ಬರಬೇಕಿತ್ತು, ಇವಳನ್ನ ನನ್ನಿಂದ ದೂರ ಮಾಡೋದಕ್ಕೆ ಏನೋ ಪ್ಲಾನ್ ಮಾಡಿದ್ದಾರೆ ಅಂತ.
ಹಾ, ನಾನು ಇಲ್ಲಿಗೆ ಹೋದೆ, ಅದು ಇವ್ರ ಹಾಸಿಗೆ ಮೇಲೆ. ಇಲ್ಲ ಹಾಸಿದೆ ಅಂದ್ಮೇಲೆ ನಾನು ಇಲ್ಲೇ ಮಲಗಿದ್ದೆ. ಅದೇ ನಾನು ಇಲ್ಲಿಗೆ ಯಾವಾಗ ಬಂದೆ? ಏನಾಯ್ತು? ಅಯ್ಯೋ, ಯಾಕೆ ನನ್ಗೇನು ನೆನಪಾಗ್ತಿಲ್ಲ.
ಹಾಂ, ಗುಡ್ ಮಾರ್ನಿಂಗ್.
ಸಾಹೇಬ್ರೆ, ನಾನು ಇಲ್ಲಿಗೆ ಹೇಗ್ ಬಂದೆ?
ಎತ್ಕೊಂಡು ಮಲಗಿಸ್ಕೊಂಡೆ.
ನೋ!
ಎಸ್, ಟ್ರೂ, ನಾನೇ ಎತ್ಕೊಂಬಂದು ಬೆಡ್ ಮೇಲೆ ಮಲಗಿಸಿದ್ದು.
ಯಾಕೆ ಯಾಕೆ ಹಿಂಗ್ ಮಾಡ್ಬಿಟ್ರಿ ಸಾಹೇಬ್ರೆ?
ಅಲ್ಲ, ನಾನೇನು ಮಾಡಿದೆ?
ನೀವ್ ನನ್ನ ಹೇಗ್ ಮುಟ್ಟಿದ್ರಿ? ಯಾಕೆ ಇಲ್ಲಿ ಬಂದ್ ಮಲಗಿಸಿದ್ರಿ? ಅಯ್ಯೋ, ನಾನ್ ಹೇಗ್ ಮೈ ಮೇಲೆ ಪ್ರಜ್ಞೆ ಇಲ್ದೆ ಇಲ್ಲಿ ಬಂದ್ ಮಲಗ್ದೆ?
ಹಲೋ ಹಲೋ, ಇಷ್ಟೊಂದು ಆತಂಕ ಪಡುವಂಥದ್ದು ಏನಾಗಿದೆ ಇವಾಗ ಅಂತ?
ನೀವೆಲ್ಲ ಶ್ರೀಮಂತರು, ನೂರಾರು ಊರ್ ಸುತ್ತಿರೋರು. ಆದ್ರೆ ನಾನು ಈ ಮಣ್ಣಿನ ಮಗಳು. ನನಗ್ ಸ್ವಾಭಿಮಾನ ಎಷ್ಟು ಮುಖ್ಯನೋ ಮಾನನೂ ಅಷ್ಟೇ ಮುಖ್ಯ.
ನೋಡು,
ಹ
ಹ್ಮ್ ಗೊತ್ತು ಈಗ ನಿನ್ನ ತಲೆಯಲ್ಲಿ ಏನೇನೆಲ್ಲ ಓಡ್ತಿದೆ ಅಂತ. ಆದ್ರೆ ಇಲ್ಲೇನ್ ನಡೀತು ಅನ್ನೋದು ನಿನಗೆ ಗೊತ್ತಿಲ್ಲ ಅನ್ಸುತ್ತೆ.
ಹ ಏನ್ ನಡೀತು?
ಬಾಯ ಆರ್ತಿದೆ, ಸ್ವಲ್ಪ ನೀರು ಕುಡಿದ್ಬಿಟ್ಟು ಹೇಳ್ತೀನಿ.
ಬೇಡ ಬೇಡ ಬೇಡ, ಈಗ್ಲೇ ಹೇಳಿ, ಆಮೇಲೆ ನೀರ್ ಕುಡೀರಿ.
ಏಯ್, ನೀರಿಗೆ ದಾಹ ಆಗ್ತಿದೆ.
ನಿಮ್ ದಮ್ಮಯ್ಯ ಅಂತೀನಿ, ಆಮೇಲೆ ಬೇಕಾದ್ರೆ. ಒಂದ್ ನಿಮಿಷ ತಗೊಳ್ಳಿ ನೀರು, ಕುಡೀರಿ ಬೇಗ, ಕುಡೀರಿ ಬೇಗ. ಅಯ್ಯೋ ಸಾಹೇಬ್ರೆ, ಬೇಗ ಬೇಗ ನೀರ್ ಕುಡೀರಿ. ಇನ್ನು ಚೂರು ಜೋರು ಕುಡೀರಿ, ಜೋರು ಕುಡೀರಿ.
ಏಯ್, ಆಗ ಜಾಗಿಂಗ್ ಮುಗಿಸ್ಕೊಂಡ್ಬಂದು ಸಡನ್ ಆಗಿ ಅಷ್ಟು ನೀರು ಕುಡಿಯೋದಕ್ಕಾಗಲ್ಲ.
ನೋಡಿ ನೋಡಿ ನೋಡಿ, ಯಾವಾಗ್ಲೂ ಬೇಗ ನೀರ್ ಕುಡಿತಾ ಇದ್ರಿ, ಇವತ್ತು ಯಾಕೆ ಇಷ್ಟು ನಿಧಾನ ಮಾಡ್ತಿದ್ದೀರಾ?
ಅಯ್ಯೋ ಹೇಳನ್ನಲ್ಲ, ಜಾಗಿಂಗ್ ಮಾಡ್ಕೊಂಡು ಬಂದ್ಮೇಲೆ ಬೇಗ ಬೇಗ ನೀರು ಕುಡಿಬಾರ್ದು.
ಆಯ್ತು ಕುಡೀರಿ, ಆದ್ರೆ ನಿಧಾನಕ್ಕೆ ಬೇಗ ಬೇಗ ಕುಡಿದ್ಬಿಡಿ.
ಹಾ, ಏನು ನಿಧಾನಕ್ಕೆ ಬೇಗ ಬೇಗ ಕುಡಿಬೇಕಾ?
ಏನ್ ಯೋಚನೆ ಮಾಡ್ತಿದ್ದೀರಾ, ಕುಡೀರಿ.
ಹೊಸದಾಗಿದೆ, ಇನ್ಮೇಲೆ ಕಲಿತೀನಿ. ಈಗ ಸಮಾಧಾನ ಆಯಿತು.
ಕುಡಿ ಕುಡಿ ಕುಡಿ. ಹೀಗೆ ಹೇಳಿ, ಹೀಗೆ ಹೇಳಿ ಸಾಹೇಬ್ರೆ.
ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ.
ರೀ ಸಾಹೇಬ್ರೆ, ಅಲ್ಲ ನೀವ್ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಯಾಕೆ ನೆನ್ನೆ ಏನಾಯ್ತು ಅಂತ ನೀವು ನನ್ನ ಹತ್ರ ಹೇಳ್ತಾ ಇಲ್ಲ? ಅಲ್ಲ, ನನ್ ನೋವು ತಳಮಳ ನಿಮ್ಗೆ ಅರ್ಥ ಆಗ್ತಿಲ್ವಾ? ನಾನ್ ಯಾಕೆ ನಿಮ್ ಪಕ್ಕದಲ್ಲಿ ಮಲಗಿದ್ದೆ ಹೇಳಿ?
ನೀನು ಮಲಗಿದ್ದಿದ್ದು ನನ್ನ ಮಂಚದ ಮೇಲೆ, ನನ್ನ ಪಕ್ಕದಲ್ಲಲ್ಲ. ನೀನ್ ದಿನ ಮಲಗ್ತಾ ಇದ್ದಿದ್ದ ಜಾಗದಲ್ಲಿ ನಾನು ಮಲಗಿದ್ದೆ, ಅಂದ್ರೆ ಕೆಳಗಡೆ ಚಾಪೆ ಮೇಲೆ.
ನಿಜನಾ?
ನಿನ್ನ ಮನ್ಸಲ್ಲಾಗ್ತಿರೋ ವಾದಗಳಿಗೆ ನಿನ್ನ ಮನಸ್ಸಾಕ್ಷಿನೇ ಸಾಕ್ಷಿ. ಕಣ್ಣಿಗೆ ಬಟ್ಟೆ ಕಟ್ಟಿರೋ ನ್ಯಾಯ ದೇವತೆನೇ ಕಾಪಾಡಕ್ಕೆ ಹೋರಾಡ್ತಿದ್ದೀನಿ. ಇನ್ನು ಕಣ್ಣು ಮುಚ್ಚಿ ನನ್ನ ನಂಬಿ ಬಂದವಳಿಗೆ ಅನ್ಯಾಯ ಮಾಡ್ತೀನ? ಹಾಲು ಕುಡ್ಕೊಂಡ್ ಬರ್ತೀನಿ ಅಂತ ಹೋದೆ, ಬರೋಷ್ಟರಲ್ಲಿ ನಿದ್ದೆ ಮಂಪ್ರಲ್ಲಿದ್ದೆ. ನಿನಗೆ ನಾನು ಹಾಸ್ಗೆ ಹಾಸ್ ಕೊಡೋಷ್ಟ್ರಲ್ಲಿ ತೂಗಿಡ್ಸಿ ಬೀಳೋಗ್ತಿದ್ದೆ. ಆ ಸ್ಥಿತಿಲಿ ನಿನ್ನ ಕೆಳಗಡೆ ಮಲಗಿಸೋದು ಕಷ್ಟ ಆಯ್ತು. ಅದಕ್ಕೆ ಮಂಚದ ಮೇಲೆ ನಿನ್ನ ಮಲಗಿಸಿ ನಾನು ಕೆಳಗಡೆ ಮಲಗಿದ್ದೆ.
ತುಂಬಾ thanks ಸಾಹೇಬ್ರೆ. ನಿಮ್ ಜಾಗದಲ್ಲಿ ಬೇರೆ ಯಾವ್ದೇ ಗಂಡ್ಸಿದ್ದಿದ್ರು.
ಗಂಡಸರು ಮನುಷ್ಯರೇ ಭೂಮಿ. ಕೆಲವರು ಮನುಷ್ಯತ್ವನ ಬಿಟ್ಟು ನಡ್ಕೋತಾರೆ, ಇನ್ನು ಕೆಲವರು ಮನುಷ್ಯರಾಗಿ ನಡ್ಕೋತಾರೆ.
ಹೃದಯವೇ ಚೂರು ನಿಲ್ಲು, ಪರಿಚಯ ಹೇಳು, ಮಧುರತೆ ಮಾತಾಡಲು ಆಗು ನೀ ಮೆಲ್ಲಗೆ ಶಾಮೀಲು.
ನಿರಂತರ ಅಂತರ ದೂರಾಗಬೇಕಿದೆ.
ಈ ಪ್ರೀತಿಗೆ ನಮೂನೆಯ ನಿರಚಿಸಲು ಮನಮಿಡಿದಿದೆ ಸಖ ಸಖ.
ಕರಗದ ಮೇಘವು ನಾನೇ ತಾನೇ ಧುಮುಕುವ ಕಾರ್ಮೋಡವು ಮಳೆಯಲಿ ಸಮ್ಮೋಹವು.